ನವಲಗುಂದ ಪಟ್ಟಣ ಹೊರವಲಯದಲ್ಲಿ ಉರ್ದು ಪ್ರೌಢಶಾಲೆ ಎದುರಿಗಿರುವ ವಲ್ಲಭ ಬೆಟ್ಟದೂರ್ ಇವರ ಕೃಷಿ ಜಮೀನಿನಲ್ಲಿ ಕೃಷಿಯೇತರ ಚಟುವಟಿಕೆಗಾಗಿ ಬಳಕೆ ಮಾಡುತ್ತಿರುವ ಎಲ್ ಆ್ಯಂಡ್ ಟಿ ಕಂಪನಿಯ ಪೈಪ್ ಸಂಗ್ರಹ ಗೋದಾಮು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಪೈಪ್ಗಳು ಬೆಂಕಿಗೆ ಆಹುತಿಯಾಗಿವೆ. ಬೆಂಕಿ ತಗುಲಿ ಪೈಪ್ ಯಾರ್ಡ್ನಲ್ಲಿದ್ದ ಫೈವ್ ಪಾಯಿಂಟ್ ತ್ರೀ ಫೈವ್ ಕೋಟಿ ರೂಪಾಯಿ ಮೌಲ್ಯದ ಪೈಪ್ಗಳು ಹಾಗೂ ಇತರ ವಸ್ತುಗಳು ಸುಟ್ಟಿವೆ ಎಂದು ಕಂಪನಿ ವ್ಯವಸ್ಥಾಪಕ ಕಾರ್ತಿಕೇಯನ್ ನವಲಗುಂದ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಗ್ರಾಮೀಣ ಕುಡಿಯುವ ನೀರು ಯೋಜನೆ ಪೂರೈಕೆ ಜೆಜೆಎಂ ಯೋಜನೆಯ ಟೆಂಡರ್ ಪಡೆದಿರುವ ಎಲ್ ಆ್ಯಂಡ್ ಟಿ ಕಂಪನಿಯು ತನ್ನ ಕಾಮಗಾರಿಗಳಿಗೆ ಅಗತ್ಯವಾದ ಪೈಪ್ ಹಾಗೂ ಇತರೆ ವಸ್ತುಗಳನ್ನು ಸಂಗ್ರಹಿಸಿತ್ತು. ಇದೇ ವೇಳೆ ಕೃಷಿ ಉದ್ದೇಶದ ಜಮೀನಿನಲ್ಲಿ ಎಲ್ ಆ್ಯಂಡ್ ಟಿ ಕಂಪನಿಯು ಕೃಷಿಯೇತರ ಚಟುವಟಿಕೆ ನಡೆಸಿದ ಕುರಿತಾಗಿ ಕಂದಾಯ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಜರುಗಿಸಿಲ್ಲ ಎಂಬ ಆರೋಪ ಕೇಳಿಬರುತ್ತಿದೆ. ಇಂತಹ ದೊಡ್ಡ ಬೆಂಕಿ ಅವಘಡಗಳು ಜರುಗಿದರೂ ಸಂಬಂಧಿಸಿದ ಕಂದಾಯ ಇಲಾಖೆಯ ಅಧಿಕಾರಿಗಳು ಇನ್ನಾದರೂ ಅನಧಿಕೃತವಾಗಿ ಕೃಷಿಯೇತರ ಚಟುವಟಿಕೆಗೆ ಬಳಸಿಕೊಂಡವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಲಿದೆಯೇ ಎಂಬುದನ್ನು ಕಾದು ನೋಡಬೇಕಿದೆ.
ಆಮೇಲೆ ಬಂದಾಗ ಗೊತ್ತಾಗತ್ತೆ. ಇದು ಇದು ತೋರ್ತೀನಿ.
ಗಾಳಿ ಬಿಡ್ತಿದೆ.
ಹಾ,
ದೊಡ್ಡ ಲುಕ್
ಹ್ಮ್.
ಕೋಟಿಗಟ್ಟಲೆ ಲುಕ್ ಬಿಡಿ.